ನಮಸ್ತೆ, welcome back. ಮಕ್ಕಳು ಎಲ್ಲರೂ ಹೊರಗಡೆ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಈ ವೀಕೆಂಡಲ್ಲಿ ನಾವು ಕಬ್ಬನ್ ಪಾರ್ಕಿಗೆ ಹೋಗಿದ್ವಿ. ಸೊ ಕಬ್ಬನ್ ಪಾರ್ಕಿಗೆ ಹೋಗದೆ ಎಷ್ಟೋ ವರ್ಷಗಳೇ ಆಗಿತ್ತು. ಯಾವಾಗಲೋ ಮೊದಲು ಬೆಂಗಳೂರಿಗೆ ಹೊಸದಾಗಿ ಬಂದಾಗ ನೋಡಿದ್ದು ಅಷ್ಟೇ. ಅದೇನು ವಿಶೇಷ ಅನಿಸ್ತಾ ಇರಲಿಲ್ಲ. ಹಾಗಾಗಿ ಅದರಲ್ಲೂ ನಾವು ಮಲೆನಾಡವರು, ಕಾಡುಗಳು, ಮರ ಗಿಡ ಅದೇನು ಅಷ್ಟೊಂದು ವಿಶೇಷ ಅಂತ ಅನಿಸೋದಿಲ್ಲ, ಯಾಕಂದರೆ ನಾವು ಕಾಡಲ್ಲೇ ಮನೆ ಮಾಡ್ಕೊಂಡಿರೋದ್ರಿಂದ. ಸೊ ಫೈನಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಕಬ್ಬನ್ ಪಾರ್ಕಿಗೆ ಬಂದ್ವಿ. ಮೆಟ್ರೋದಲ್ಲಿ ನಾವು ಮತ್ತು ಶ್ರುತಿ ಫ್ಯಾಮಿಲಿ ಸೇರ್ಕೊಂಡು ಹೋಗಿದ್ವಿ. ಸೊ ವಿನ್ಶು ಮತ್ತು ಅನಗ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ಅಲ್ಲಿ ಮಕ್ಕಳಿಗೋಸ್ಕರ ಈ ಥರ ಆಟ ಆಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಮಕ್ಕಳಿಗೆ ಹತ್ತು ರೂಪಾಯಿ ಟಿಕೆಟ್ ಇರುತ್ತೆ, ದೊಡ್ಡವ್ರಿಗೆ ಮೂವತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಸೊ ಆರಾಮಾಗಿ ವೀಕೆಂಡಲ್ಲಿ ಮಕ್ಕಳನ್ನ ಕರ್ಕೊಂಡೋಗಿ ಎಂಜಾಯ್ ಮಾಡಿಸ್ಕೊಂಡ್ ಬರ್ಬೋದು.
ಆ ಕಡೆ ಇಳ್ಕೊಳ್ಳಿ, get down right side.
First ಈ ಥರ ಚಿಕ್ಕ ಬುಕ್ಕು ರೈಲಲ್ಲಿ ಹೋದ್ವಿ. ಮಕ್ಕಳಿಗೂ ತುಂಬ ಖುಷಿ ಆಗುತ್ತೆ, ನಮಗೂ ಕೂಡ ಖುಷಿ ಆಗುತ್ತೆ. ನಿಮಗೆ ಮೊದಲೇ ಗೊತ್ತಿತ್ತಾ, ಹೋಗಿದ್ರಾ ಅಂತ ಕಮೆಂಟ್ ಮಾಡಿ. ನನಗಂತೂ ಇದೇ ಫಸ್ಟ್ ಟೈಮ್ ನಾವು ಹೋಗಿರೋದು. ನಂಗೆ ಗೊತ್ತಿರಲಿಲ್ಲ ಮಕ್ಕಳಿಗೆ ಇಷ್ಟೊಂದು ಆಟಿಕೆ ಆಟೋದಕ್ಕೆಲ್ಲ ಇರುತ್ತೆ ಅಂತ. ಕಾಸ್ಟ್ಲಿನೂ ಇಲ್ಲ, ಮಕ್ಕಳಿಗೆಲ್ಲ ಹತ್ತು ಹತ್ತು ರೂಪಾಯಿ ಟಿಕೆಟು, ದೊಡ್ಡವ್ರಿಗೆ ಮೂವತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಆರಾಮಾಗಿ ಕರ್ಕೊಂಡೋಗಿ ಎಂಜಾಯ್ ಮಾಡಿಸ್ಕೊಂಬರ್ಬೋದು. ಆನಂತರ ಬೋಟಿಗೆ ಅಂದರೆ ದೋಣಿ ಕೂಡ ಹತ್ತಿದ್ವಿ ನಾನು ಶ್ರುತಿ ಎಲ್ಲ. ನನಗೆ ಈ ಥರದ್ದೆಲ್ಲ ಅಂದರೆ ತುಂಬಾ ಇಷ್ಟ. ದೋಣಿಗೆ ಹತ್ತೋದು ಅಥವಾ ಜೈಂಟ್ ವೀಲಿಗೆ ಹತ್ತೋದು ಅದೆಲ್ಲ ತುಂಬ ಇಷ್ಟ ಆಗುತ್ತೆ, ಎಂಜಾಯ್ ಮಾಡ್ತೀನಿ ನಾನು. ಕೆಲವೊಬ್ರಿಗೆ ಸ್ವಲ್ಪ ಭಯ ಆಗುತ್ತೆ ಅಲ್ವಾ. ಸೊ ಆನಂತರ ನಾವು ಫಿನಿಕ್ಸಿಗೆ ಹೋಗಿದ್ವಿ, ಹಾಗೆ ವಾಪಸ್ ರಾತ್ರಿ ಮನೆಗೆ ಬಂದ್ವಿ. ಸೊ ಅಷ್ಟೇ ನಾನು ಅವತ್ತಿನ ದಿನ ವೀಡಿಯೋ ಮಾಡಿದ್ದು.
ನಮಸ್ತೆ, welcome back. So ಮಧ್ಯಾಹ್ನ ಸಮಯ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ನಾನು ಅನಗ ಸೇರಿ ನಾನು ಸ್ಯಾರಿ ತೋರಿಸಿದ್ದೆ ನೋಡಿ ಹಿಂದಿನ ವ್ಲಾಗಲ್ಲಿ, ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನು ತೊಗೊಂಬರೋದಕ್ಕೆ ಹೋಗ್ತಾ ಇದ್ದೀವಿ.
ತೋರಿಸ್ತೀನಿ ಯಾವ ಥರ ಡಿಸೈನ್ it ಇಡ್ಸಿದ್ದೀನಿ ಅಂತ. ವರ್ಕ್ ಏನೂ ಮಾಡಿಸಿಲ್ಲ, ಸಿಂಪಲ್ ಸಿಂಪಲ್ ಡಿಸೈನ್ ಮಾಡ್ಸೋಕ್ಕೆ ಹೇಳಿದ್ದೀನಿ. ಒಂದೊಂದು ಬ್ಲೌಸ್ಗೆ ನಾರ್ಮಲ್ ಹೊಲಿಸಿದ್ರೆ ಫೈವ್ ಫಿಫ್ಟಿ, ಒಂಚೂರು ಡಿಸೈನ್ ಇದ್ದರೂ ಕೂಡ ಸಿಕ್ಸ್ ಫಿಫ್ಟಿ ಹಿಂಗಾಗುತ್ತೆ. ಸೊ ನನಗೆ ಮೇಯ್ನಾಗಿ ಅನ್ಸೋದೇನೆಂದರೆ ಫಿಟ್ಟಿಂಗ್ ಕರೆಕ್ಟಾಗಿ ಮಾಡ್ತಾರೆ, ಅದಕ್ಕೋಸ್ಕರ ನಾನಿಲ್ಲಿ ಹೊಲಿಸ್ತಾ ಇರೋದು. ಕೆಲವೊಂದು ಸೀರೆಗಳನ್ನು ಊರಲ್ಲಿ ಕೂಡ ಸ್ಟಿಚಿಂಗ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಈ ಸಲ, ನೋಡುವ. ಇವಾಗ ಬಿಸಿಲೂರಿ ಎಷ್ಟು ಹನ್ನೆರಡು ಕಾಲಾಯ್ತು ಇವಾಗ ಹೋಗ್ತಾ ಇದೀವಿ, ಯಾಕಂದರೆ ಒಂದ್ಸಲ ಕೆಲಸ ಮುಗ್ದಿರತ್ತೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ಏನು ಮಗ ಹೋಗಿ ಬರವಾ? ಓ ಎಸ್, ಇವಾಗ ಹೊರಡೋಣ ಹೊರಡೋಣ ಹೋಗೋಣ. ಫ್ರೆಂಡ್ಸ್, ಕರೆಂಟ್ ಹೋಗಿ ಒಂದೇ ಸಲ ಲಿಫ್ಟ್ ಆಫ್ ಆಗೋಯ್ತು, ಭಯನೇ ಆಯಿತು. ಓ ಇಲ್ಲ ಓಪನ್ ಆಯ್ತಾ? ಹೋಗು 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 ಹೋಗು. ಫಸ್ಟ್ ಟೈಮ್ ನನಗೆ ಈ ಥರ ಆಗಿದ್ದು. ಅಂದರೆ ಕರೆಂಟ್ ಹೋದ ತಕ್ಷಣ ಇನ್ವರ್ಟರ್ ಇದೆ, ಹಾಗಾಗಿ ನೆಕ್ಸ್ಟ್ ಫ್ಲೋರ್ಗೆ ಹೋಗಿ ಇಳಿಸುತ್ತೆ. ಒಂದ್ಸಲ ನನಗಂಗೆ ಭಯ ಆಗೋಯ್ತು ಅಲ್ಲ ಮಗ, ಕರೆಂಟ್ ಹೋದ್ಕೊಳ್ಳಯ್ಯ. ಅಪ್ಪ, ಈ ಬಿಸಿಲೂರಿಯಲ್ಲಿ ಹೊರಗಡೆ ಹೋಗೋದು ಸಾಕು ಸಾಕಾಗ್ಬಿಡ್ತು. ಅನಾಗ ಹೋದಲೆಲ್ಲ ಕಲ್ಲು ಎತ್ಕೊಂಡು ಕಲ್ಲು ಎತ್ಕೊಂಡು ಬರ್ತಾಳಪ್ಪ. ಸೊ ತಗೊಂಬಂದೆ, ಮನೆಗೆ ಹೋಗಿ ತೋರಿಸ್ತೀನಿ. ಬಾ ಮಗ. ಫ್ರೆಂಡ್ಸ್, ಇವಾಗ ನಾನು ಬ್ಲೌಸ್ ಯಾವ ಥರ ಡಿಸೈನ್ ಮಾಡಿಸಿದೆ ಅಂತ ತೋರಿಸ್ತೀನಿ. ಇದು ಫಸ್ಟ್ ಒನ್. ನಾನು ಇದಕ್ಕೆ ಜಸ್ಟ್ ಸ್ಲೀವ್ಸ್ ಒಂದು ಡಿಸೈನ್ ಇಡಿಸಿದೆ, ಈ ಥರ ಪ್ರಿಲ್ಸ್ ಕೊಟ್ಟು ಇಲ್ಲೊಂದು ಪರ್ಲ್ ಹಾಕಿದ್ದಾರೆ ಆ ಥರ. ಸೊ ಹಾಗೆ ಬ್ಯಾಕು ಈ ಥರ ಜಸ್ಟ್ ಸಿಂಪಲ್ ಬ್ಲೌಸ್ ಹೊಲಿಸಿದ್ದೀನಿ. ಬಟ್ ಇದು ನಿಮಗೆ ಪ್ರಿಲ್ಸ್ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಈ ಥರ ಬರುತ್ತೆ. ಒನ್ ಇದು. ಸೊ ಬೋಟ್ ನೆಕ್ಕು ಮಾಡಿಸಿದ್ದೀನಿ ಇದನ್ನು. ತಡಿ ಮಗಳೇ, ತೋರಿಸುವ. ಈ ಥರ ಬೋಟ್ ನೆಕ್ಕು, ಇದು ಬ್ಯಾಕ್ ತೋರಿಸ್ತಾ ಇರೋದು, ಬ್ಯಾಕ್ ಡಿಸೈನು ಈ ಥರ. ಇದು ವಿ ವಿ ಇಡ್ಸಿದ್ದೀನಿ ಬ್ಯಾಕ್ ಫ್ರಂಟ್ ಎರಡು. ಸಣ್ಣ ಸ್ವಲ್ಪ ಪ್ರಿಲ್ಸ್ ಬರುತ್ತೆ ಇಲ್ಲಿ. ಹಾಗೆ ಕೆಳಗಡೆ ಈ ಥರ ಏನು ಹೇಳ್ತಾರೆ ಅದಕ್ಕೆ, ಪೋಟ್ಲೆ ಪೋಟ್ಲೆ ಥರ ಇಡ್ಸಿದ್ದೀನಿ. ಕ್ಯೂತಾ? ಸೊ ಬ್ಲೌಸ್ ಅಷ್ಟು ಬಂತು ನಂದು ಇವಾಗ. ಏ ಏ ಏ
ಸೊ ಸಂಜೆ ಸಮಯ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇತ್ತು, ಹಾಗಾಗಿ ಸ್ವೀಟ್ ಕಾರ್ನ್ ಬೇಯಿಸೋದಕ್ಕೆ ಹಾಕ್ತಾಯಿದ್ದೀನಿ. ನನಗೆ ಆ್ಯಕ್ಚುಲಿ ಸ್ವೀಟ್ ಕಾರ್ನ್ ಅಷ್ಟು ಇಷ್ಟ ಆಗಲ್ಲ, ನಾರ್ಮಲ್ ಕಾರ್ನ್ ಇರುತ್ತಲ್ಲ ಅದು ನಂಗೆ ತುಂಬಾ ಇಷ್ಟ. ಅದನ್ನು ಸುಟ್ಕೊಂಡು ಅದಕ್ಕೆ ಉಪ್ಪು, ನಿಂಬೆ ಹಣ್ಣಿನ ರಸ, ಖಾರದ ಪುಡಿ ಎಲ್ಲ ಹಾಕ್ಕೊಂಡು ತಿಂದರೆ ಮಜವಾಗಿರುತ್ತೆ, ಕೆಂಡದ ಒಲೆಯಲ್ಲಿ ಸುಡೋದು ಅದು ನನಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ ನನಗೆ ಇಲ್ಲಿ ಅಷ್ಟು ಸಿಗೋದೇ ಇಲ್ಲ, ಎಲ್ಲಾದರೂ ಅಪರೂಪಕ್ಕೆ ಎಲ್ಲಾದರೂ ಮಾರ್ತಾ ಇರ್ತಾರೆ ಅಷ್ಟೇ. ಎಲ್ಲ ಕಡೆ ಸ್ವೀಟ್ ಕಾರ್ನೇ ಜಾಸ್ತಿ ಸಿಗೋದಲ್ವಾ. ಸೊ ಹಾಗೆ ಸಂಜೆ ಅಡುಗೆ ತಯಾರಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಹೆಚ್ಚಿಗೆ ತರಕಾರಿ ತರಕಾರಿ <laughs> ಬಳಸ್ಕೊಂಡು ಅಡುಗೆ ಮಾಡಿದ್ರೆ ಒಳ್ಳೆಯದು. ನನಗೆ ವಿವರೊಬ್ಬರು ಕೇಳ್ತಾಯಿದ್ರು, ಇವಾಗಲೂ ನೀವು ರೈಸ್ ಊಟ ಮಾಡಲ್ವಾ, ಸಂಜೆ ಏನು ತಿಂತೀರಾ ಅಂತ. ನನಗೆ ತುಂಬ ಅನಿವಾರ್ಯ ಆಗಿಬಿಟ್ರೆ, ಅವತ್ತಿನ ದಿನ ನನಗೆ ಏನೂ ಮಾಡೋಕ್ಕಾಗಿಲ್ಲ ಅನಿವಾರ್ಯ ಅಂದಾಗ ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ಅನ್ನ ಹಾಕ್ಕೊಂಡು ಆಮೇಲೆ ಈ ಸೌತೆಕಾಯಿ ಅಥವಾ ಏನಾದರೂ ಹಸಿ ತರಕಾರಿ ತಿನ್ಕೊಂಡು ಅಂದರೆ ಮ್ಯಾನೇಜ್ ಮಾಡ್ಕೊಳ್ತೀನಿ. ಇಲ್ಲ ಅಂದರೆ ಈ ಥರ ತರಕಾರಿನ ಜಾಸ್ತಿ ಹಾಕಿ ಏನಾದರೂ ಚಪಾತಿ, ರಾಗಿ ದೋಸೆ, ಪಲ್ಯ, ಕಾಳು ಪಲ್ಯ ಆ ಥರದ್ದೆಲ್ಲ ಮಾಡಿಕೊಂಡು ಒಂದೊಂದೇ ಚಪಾತಿ ಅಥವಾ ಒಂದೊಂದೇ ದೋಸೆ ಹಾಗೆ ಮಾಡಿಕೊಂಡು ತಿಂತೀನಿ. ಅನ್ನ ಆದಷ್ಟು ಅವಾಯ್ಡ್ ಮಾಡ್ತೀನಿ. ಹಾಗೆ ನಾನು ಇವಾಗ ಯೋಗ ಕಲಿತಾ ಇದ್ದೀನಿ. ನನಗೆ ಒಬ್ಬರು ಪರಿಚಯ ಆಗಿದ್ದರು ಯೂಟ್ಯೂಬ್ ಮುಖಾಂತರನೇ. ಅವ್ರ ಹೆಸರು ವಿಜಯಲಕ್ಷ್ಮಿ ಅಂತ, ಯು ಕೆದಲ್ಲಿ ಇರ್ತಾರೆ. ಅವ್ರು ನನಗೆ ಯೋಗ ಹೇಳ್ಕೊಡ್ತಾ ಇರೋದು. ಸೊ ಜಸ್ಟ್ ಕಲಿತಾ ಇದ್ದೀನಿ, ಅವ್ರು ಹೇಳ್ಕೊಟ್ಟಿರೋದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ನನ್ನ ಬಾಡಿ ಕರೆಕ್ಟಾಗಿ ಬೆಂಡ್ ಆಗೋದಿಲ್ಲ, ಪ್ರಾಕ್ಟೀಸ್ ಬೇಕು, ತುಂಬ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಅದರಲ್ಲೂ ನನಗನ್ಸಿದ್ದೇನು ಅಂದರೆ ತುಂಬ ಕಾನ್ಸಂಟ್ರೇಟ್ ಮಾಡಬೇಕು, ಇಲ್ಲ ಡಿಸ್ಟರ್ಬೆನ್ಸ್ ಎಲ್ಲ ಇದ್ದರೆ ಆಗೋದೇ ಇಲ್ಲ ಮಾಡೋದಕ್ಕೆ. ಹಾಗೆ ವಿಜಯಲಕ್ಷ್ಮಿ ಅವರ ಇನ್ಸ್ಟಾಗ್ರಾಮ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅವರು ತುಂಬ ಚೆನ್ನಾಗಿ ಹಾಡೆಲ್ಲ ಹೇಳ್ತಾರೆ. ಸೊ ಅವರ ಇನ್ಸ್ಟಾಗ್ರಾಮ್ ನೀವು ಒಂದ್ಸಲ ನೋಡಿದ್ರೆ ನಿಮ್ಗೆ ಅವ್ರು ಯಾರು ಅಂತ ಗೊತ್ತಾಗುತ್ತೆ. ಯು ಕೆದಲ್ಲಿ ಇರ್ತಾರೆ. ದಯವಿಟ್ಟು ಅವರ ಒಂದು ಪೇಜನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನನಗಂತೂ ತುಂಬ ಚೆನ್ನಾಗಿ ಯೋಗ ಹೇಳ್ಕೊಡ್ತಾ ಇದ್ದಾರೆ. ನನ್ನ ಬಾಡಿ ಇನ್ನೂ ಸರಿಯಾಗಿ ಬೆಂಡ್ ಆಗ್ತಾ ಇಲ್ಲ, ಅಷ್ಟೇನು ನಾವು ಎಕ್ಸಸೈಸ್ ಮಾಡಿದಷ್ಟು ಈಸಿ ಅಲ್ಲ ಅಂತ ನನಗನ್ನಿಸ್ತು. ಮೇಯ್ನಾಗಿ ಫೋಕಸ್ ಮಾಡಬೇಕು, ಕಾನ್ಸಂಟ್ರೇಟ್ ಮಾಡಬೇಕು. ಡಿಸ್ಟರ್ಬೆನ್ಸ್ ಎಲ್ಲ ಇದ್ದರೆ ಒಂದು ಸ್ವಲ್ಪ ನಾವು ನಾವು ಯೋಗ ಮಾಡುವಾಗ ಒಂಚೂರು ಹೆಚ್ಚು ಕಮ್ಮಿ ಆದರೂ ಕೂಡ ಇಂಜುರಿ ಆಗುತ್ತೆ. ಸೊ ನನ್ನ ಕೈ ಸ್ಟ್ರೇಟ್ ಆಗ್ತಾ ಇಲ್ಲ, ನಾನು ಸ್ಟ್ರೇಟಾಗಿ ಇಟ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ತೀನಿ, ಬಟ್ ಸ್ಟ್ರೇಟ್ ಆಗಿಲ್ಲ. ಹೀಗೆಲ್ಲ ಸ್ವಲ್ಪ ನಂದು ಹೆಚ್ಚು ಕಡಿಮೆ ಆಗ್ತಾ ಇದೆ. ಖಂಡಿತ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತೀನಿ. ಇವಾಗ ಇವಾಗ ಸ್ವಲ್ಪ ನನಗೆ ಇನ್ನೊಂಚೂರು ಇಂಪ್ರೂವ್ ಆಗಿದೆ. ಇದು ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮಾಡುವಾಗ ನಾನು ವೀಡಿಯೋ ಮಾಡಿದ್ದು. ಸೊ ಫಸ್ಟ್ ಫಸ್ಟು ಎಲ್ರಿಗೂ ಅಷ್ಟು ಏನು ಗೊತ್ತಾಗೋದಿಲ್ಲ ಹೇಗೆ ಬ್ಯಾಲೆನ್ಸ್ ಮಾಡೋದು ಏನು ಅಂತ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಆಗತ್ತೆ ಅಂತ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಒಂದು ಹೊಸ ಪ್ರಯೋಗ. ನಾನು ಮನಿ ಪ್ಲ್ಯಾಂಟನ್ನು ಡೈರೆಕ್ಟಾಗಿ ಮಣ್ಣಲ್ಲಿ ಅಂದರೆ ಕಟ್ ಮಾಡಿ ಹಾಕಿದಾಗ ನಂಗೆ ಬರ್ತಾ ಇರಲಿಲ್ಲ, ಸತ್ತು ಸತ್ತು ಹೋಗ್ತಾ ಇತ್ತು. ಸೊ ಈ ಸಲ ನಾನು ಎಲ್ಲ ಪ್ಲ್ಯಾಂಟ್ ಅಂದರೆ ಗಿಡ ಬಳ್ಳಿನ ಕಟ್ ಮಾಡಿ ನೀರಲ್ಲಿ ಹಾಕಿ ಬೇರು ಬಂದ ಮೇಲೆ ಗಿಡ ಹಾಕಿದ್ದೀನಿ, ಚೆನ್ನಾಗಿ ಬರ್ತಾ ಇದೆ. ಆ್ಯಂಡ್ ಇದು ಕಾಣಿಸ್ತಾ ಇದ್ವಲ್ಲ ರಿಂಗ್ ಥರ, ಇದು ತಂತಿ ಇರುತ್ತಲ್ಲ, ತಂತಿನ ಈ ಥರ ರೌಂಡ್ ಮಾಡಿ ಅದಕ್ಕೆ ದಪ್ಪ ಥ್ರೆಡ್ಡನ್ನು ಸುತ್ತಿರೋದು. ಸೊ ಇದರಿಂದ ನೀರು ಅಬ್ಸರ್ವ್ ಆಗೋಕ್ಕೂ ಹೆಲ್ಪ್ ಆಗುತ್ತೆ. ಇಲ್ಲೂ ಕೂಡ ಇದು ಬೇರ್ ಬಿಡ್ಬೋದು ಈ ಬಳ್ಳಿ. ಸೊ ಹಾಗಾಗಿ ಈ ಥರ ಮಾಡಿದ್ದೀವಿ. ಇದು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಮಾಡಿಕೊಟ್ಟಿದ್ದಾರೆ ನನಗೆ. ಸೊ ಇದೊಂಥರ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ಚೆನ್ನಾಗಿ ಬರ್ತಾ ಇದೆ ಸದ್ಯಕ್ಕೆ. ನನಗೆ ಗಿಡಗಳನ್ನ ಮನೆ ಒಳಗಡೆ ಥರ ಇಂಡೋರ್ ಪ್ಲಾಂಟ್ಗಳನ್ನ ಇಟ್ಕೊಳ್ಳೋದಂದ್ರೆ ತುಂಬಾ ಇಷ್ಟ. ಸೊ ಇದು ಒಂಥರ ವರ್ಕೌಟ್ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇದೆ. ಎಸ್ಪೆಷಲಿ ಬರೀ ಮಣ್ಣಿಗೆ ಹಾಕಬಾರ್ದು, ಕೋಕೋಪಿಟ್ ಮಿಕ್ಸ್ ಮಾಡಿ. ಕೋಕೋಪಿಟ್ ಬೇಕೇ ಬೇಕು ಈ ಮನಿ ಪ್ಲ್ಯಾಂಟ್ಗೆ, ಇಲ್ಲಾಂದರೆ ಸತ್ತೋಗುತ್ತೆ ನನ್ನ ಒಂದು ಅನುಭವದ ಪ್ರಕಾರ. ಸೊ ಇದರಲ್ಲಿ ನಾನು ಮಣ್ಣು ಮತ್ತು ಕೋಕೋಪಿಟ್ ಮಿಕ್ಸ್ ಮಾಡಿ ಹಾಕಿ ಹಾಕಿದ್ದೀನಿ.
ನೆಕ್ಸ್ಟ್ ಡೇ ಸಂಜೆ ಸಮಯ ಅಡುಗೆ ತಯಾರಿ ಶುರು ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಇವತ್ತು ಪನ್ನೀರ್ ಬುರ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಚಪಾತಿ ಚಪಾತಿ ಹಿಟ್ಟನ್ನು ಆಲ್ರೆಡಿ ಕಲಸಿ ಇಟ್ಕೊಂಡಿದ್ದೆ. ಹಾಗೆ ಎರಡು ಟೊಮೆಟೊ, ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ತುಂಬ ರುಚಿಯಾಗಿ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು, ಆರೋಗ್ಯಕ್ಕೂ ಕೂಡ ತುಂಬ ಪ್ರೋಟೀನ್ ಇರುತ್ತಲ್ಲ ಪನ್ನೀರಲ್ಲಿ. ಸೊ ಹಾಗಾಗಿ ಚೆನ್ನಾಗೂ ಆಗುತ್ತೆ. ವಾರದಲ್ಲಿ ಒಂದಿನ ನಾನು ಮಾಡ್ತೀನಿ ಸುಮಾರಾಗಿ ಪನ್ನೀರನ್ನ. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಎಲ್ರಿಗೂ ಕೂಡ ಪನ್ನೀರು ಅಂದರೆ ಇಷ್ಟ, ನನಗೂ ಕೂಡ ಪನ್ನೀರ್ ಅಂದರೆ ಇಷ್ಟ. ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಹಾಗೆ ಒಂದು ನೂರು ಗ್ರಾಮ್ ಪನ್ನೀರನ್ನು ಈ ಥರ ಸಣ್ಣಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ <laughs> ತಯಾರಿ ಮಾಡ್ಕೊಳ್ಳೋದೇ ಮೇನು, ಆನಂತರ ಬೇಗ ಬೇಗ ಆಗಿಬಿಡುತ್ತೆ. ನೋಡಿ, ಚಪಾತಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಚಪಾತಿ ಸ್ವಲ್ಪನೇ ಮಾಡ್ತೀನಿ, ಏನು ತರಕಾರಿ ಅಥವಾ ಒಂದು ಪಲ್ಯ ಏನು ಮಾಡ್ತೀನಿ ಅದನ್ನು ಜಾಸ್ತಿ ಮಾಡ್ತೀನಿ ನಾನು. ಸೊ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜೀರಿಗೆ, ಎಣ್ಣೆ ಸ್ವಲ್ಪ ಕಾದ್ಮೇಲೆ ಜೀರಿಗೆ ಹಾಕ್ಕೊಂಡೆ. ಹಾಗೆ ಈರುಳ್ಳಿ ಹೆಚ್ಚಿಟ್ಕೊಂಡಿರೋದು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಚೆನ್ನಾಗಿ ಅದು ಬಾಡೋವರೆಗೆ. ಅಡುಗೆ ಮಾಡುವಾಗ ಪೇಷನ್ಸ್ ಅಂತೂ ತುಂಬಾ ಮುಖ್ಯ. ಒಂದೊಂದು ದಿನ ಬೇಗ ಮುಗಿದ್ರೆ ಸಾಕು ಅಂತ ಗಡಿಬಿಡಿಯಲ್ಲಿ ಮಾಡ್ತೀನಿ ನಾನು. ಅಂದರೆ ಈರುಳ್ಳಿ ಚೆನ್ನಾಗಿ ಹುರಿಯೋವರೆಗೂ ಕೂಡ ವೆಯ್ಟ್ ಮಾಡೋದಕ್ಕೆ ಕೂಡ ಪೇಷನ್ಸ್ ಇರೋದಿಲ್ಲ. ಆವಾಗ ಏನಾಗುತ್ತೆ ಅಂದರೆ ಅಷ್ಟು ರುಚಿ ಆಗಲ್ಲ. ಮೇಯ್ನಾಗಿ ಈ ಈರುಳ್ಳಿ ಹಾಕಿದಾಗ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಹುರ್ಕೋಬೇಕು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡೆ. ಅದಾದಮೇಲೆ ಒಂದು ಮೆಣಸು ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಸಮಯ ಕೊಟ್ಟು ನಾವು ಈ ಥರ ಫ್ರೈ ಮಾಡಿ ಚೆನ್ನಾಗಿ ಇದು ಮಾಡಿಕೊಂಡ್ರೆ ರುಚಿ ಕೂಡ ಚೆನ್ನಾಗೇ ಇರುತ್ತೆ. ಟೊಮೆಟೊ ಹಾಕಿ ಆನಂತರ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಚಮಚ ಅರಿಶಿಣ, ಹಾಗೆ ಒಂದು ಅರ್ಧ ಚಮಚ ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಇಷ್ಟಾಗಿ ಮತ್ತು ಇದನ್ನು ಚೆನ್ನಾಗಿ
ಫ್ರೈ ಮಾಡಿಕೊಂಡೆ. ಹಾಗೆ ಇವಾಗ ಆವಾಗಲೇ ಕಟ್ ಮಾಡ್ಕೊಂಡಿರೋ ಪನ್ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಪನ್ನೀರ್ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ, ನಮಗಂತೂ ತುಂಬ ಇಷ್ಟ. ಹಾಗೆ ಒಂದು ಎರಡು ನಿಮಿಷ ಮುಚ್ಚಿ ಬೇಯಿಸ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ತಳ ಹಿಡ್ದಂಗೆ ಆಗಿತ್ತು, ಬಟ್ ಮುಚ್ಚಿ ಬೇಯಿಸಿದ್ಮೇಲೆ ಎಲ್ಲ ಸರಿ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಕಸೂರಿ ಮೆಥಿ ಬಿಸಿ ಮಾಡಿಕೊಂಡು ಪುಡಿ ಮಾಡಿ ಹಾಕಿದೆ, ಕೈಯಲ್ಲೇ ಕ್ರಷ್ ಮಾಡಿ. ಹಾಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಇಷ್ಟು ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಬೇಕು ಅಂತ ಅನ್ನಿಸ್ತು, ಉಪ್ಪು ಹಾಕಿದೆ. ನಿಜವಾಗ್ಲೂ ತುಂಬ ರುಚಿಯಾಗಿ ಬಂದಿತ್ತು. ಸೊ ನಾವು ಆನಂತರ ರಾತ್ರಿ ಊಟಕ್ಕೆ ಪನ್ನೀರ್ ಬುರ್ಜಿ ಮತ್ತು ಚಪಾತಿ, ಹಾಗೆ ಒಂದು ಅರ್ಧ ಸೌತೆಕಾಯಿ ಕಟ್ ಮಾಡಿಕೊಂಡೆ.
ಫಸ್ಟು ಅನಗಂಗೆ ಹಾಕ್ಕೊಟ್ಟೆ, ಹಾಗೆ ಅವಳಿಗೆ ಆಮೇಲೆ ತು ಬೆಲ್ಲ ತುಪ್ಪ ಕೂಡ ಹಾಕಿದೆ, ಇಲ್ಲಾಂದರೆ ಖಾರ ಖಾರ ಅಂತ ಹೇಳ್ತಾಳೆ ಅಂತ. ಸೊ ನಾವೆಲ್ಲ ಊಟ ಮಾಡ್ತೀವಿ. ಹಾಗೆ ಇವತ್ತಿನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ.